ಶ್ರೀ ಗುರುದೇವ್ ನಾನು ಅವಾಗ ಗಮನಿಸ್ತಾ ಇರ್ತೀನಿ ಎಷ್ಟೋ ಜನ ನಾವುಗಳು ಹಿರಿಯರಾದವರು ಮಕ್ಕಳು ನಮಗೆ ನಮಸ್ಕಾರ ಮಾಡಿದಾಗ ದೀರ್ಘಾಯುಷ್ಮಾನ್ ಭವ ಸುಖಿ ಭವ ಅಂತ ಹೇಳ್ತೀವಿ ನಾವು ಆದರೆ ದೀರ್ಘಾಯು ದೀರ್ಘಾಯುಷ್ಮಾನ್ ಅನ್ನೋ ಶಬ್ದಕ್ಕೆ ಸುಖಿ ಭವ ಅನ್ನೋ ಶಬ್ದಕ್ಕೆ ನಾವು ಏನು ಅರ್ಥ ಕೊಡ್ತೀವಿ ಏನು ತಿಳ್ಕೊಂಡಿದ್ದೀವಿ ನಾವೇ ನಮಗೆ ಗೊತ್ತಿಲ್ಲ ಅಷ್ಟೇ ಕೆಲವೊಮ್ಮೆ ಗೊತ್ತಿರದೇ ಅಥವಾ ಗೊತ್ತಿದ್ದು ಅಥವಾ ಪೂರ್ಣ ಗೊತ್ತಿರದೇ ಇರತಕ್ಕಂಥ ಕೆಲವು ಶಬ್ದಗಳನ್ನು ಬಳಸ್ತೀವಿ ಅದು ನಮಗೆ ಗೊತ್ತಿರೋದಿಲ್ಲ ಉದಾಹರಣೆಗೆ ನನ್ನ ಮನಸ್ಸಿಗೆ ಹಂಗೆ ಅನಿಸ್ತದೆ ನನ್ನ ಮನಸ್ಸು ಭಾಳ ದುಃಖ ಆಗೈತಿ ಅಂತೀವಿ ಬಟ್ ಮನಸ್ಸು ಅನ್ನೋದೇನು ಮನಸ್ಸು ಎಲ್ಲಿದೆ ನಿಮಗೇನು ಗೊತ್ತದ ಹಾಗೇ ದೀರ್ಘಾಯು ಅನ್ನೋ ಶಬ್ದಕ್ಕೆ ಏನು ಅರ್ಥ ಕೊಡ್ತೀರಿ ನೀವು ದೀರ್ಘಾಯು ಅಂದಾಗ ನನಗೆ ನೆನಪಿ ಬರೋದು ನನ್ನ ಗುರುಗಳ ಗುರುಗಳ ಗುರುಗಳು ನಾನು ಹಿಮಾಲಯದ ಬೆಟ್ಟದೊಳಗ ಬೆಟ್ಟದೊಳಗ ತಪ್ಪಲದೊಳಗ ಸುಮಾರು ಹದಿನಾರು ವರ್ಷಗಳ ಕಾಲ ಅಡ್ಡಾಡಿದ್ದೀನಿ ಅಲ್ಲಿ ಅನೇಕ ಯೌಗಿಕ ತಂತ್ರಗಳನ್ನು ಕೆಲವು ರಹಸ್ಯಾತ್ಮಕ ಕ್ರಿಯೆಗಳನ್ನ ಅನೇಕ ಗುರುಗಳಿಂದ ಅಭ್ಯಾಸ ಮಾಡಿದ್ದೀನಿ ಕೆಲವು ವಿಷಯಗಳನ್ನು ನಿಮ್ಮ ಮುಂದೆ ಹಂಚಿಕಬೇಕು ಹಂಚಿಕಬಾರ್ದು ಅನ್ನೋ ಒಂದು ದ್ವಂದ್ವದೊಳಗಿದ್ದೀನಿ ಅತ್ಯಂತ ರಹಸ್ಯ ಮತ್ತು ಗುಹ್ಯ ವಿದ್ಯೆಗಳನ್ನು ನಾನು ಕಲಿತದ್ದು ಅದ ನಾನು ಅನೇಕ ಅತ್ಯಂತ ಹೆಚ್ಚು ವಯಸ್ಸು ಬದುಕಿದ ಬದುಕುತ್ತಿರುವ ಸಾಧು ಸಂತರನ್ನು ಯೋಗಿಗಳನ್ನು ನಾನು ಕಂಡಿದ್ದೀನಿ ಇದೇ ಕಣ್ಣುಗಳಿಂದ ನನಗೂ ಕೂಡ ನಿಮ್ಮಂತೆ ಕನ್ಫ್ಯೂಷನ್ ಇತ್ತು ಸಾವಿರಾರು ವರ್ಷಗಳ ಕಾಲ ಬದುಕತಕ್ಕಂಥ ಯೋಗಿಗಳು ಇದ್ದಾರ ಅದು ಭ್ರಮೇನ ಕಲ್ಪನೆಯ ಊಹೆಗಳ ಅಂತ ತಿಳ್ಕೊಂಡು ನಾನು ಸಾಕ್ಷಾತ್ ಅಂಥ ಕೆಲವು ಯೋಗಿಗಳನ್ನು ಕಂಡಾಗ ಅವಾಗ ನನ್ನ ಇಲ್ಲಿರ್ತಕ್ಕಂಥ ಶಂಕೆಗಳು ಮತ್ತು ಸಂಶಯಗಳು ದೂರ ಆದವು ಅವಾಗ ಅವರು ಎಷ್ಟು ಕಾಲ ಬದುಕಲಿಕ್ಕೆ ಅವ್ರ ಶಕ್ಯದ ಅಂತ ನೀವು ಊಹಾ ಮಾಡಿಕೊಂಡಿದ್ರೆ ಸಾವಿರಾರು ವರ್ಷಗಳ ಕಾಲ ಇನ್ನೂ ನಾವು ಇಲ್ಲಿ ನಾವು ಇತ್ತೀಚೆಗೆ ಕಾಸಿಯ ಒಬ್ಬ ಯೋಗಿ ಇತ್ತೀಚೆಗೆ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಸಿಕ್ತು ಒಂದೂರ ಇಪ್ಪತ್ತಾರು ವಯಸ್ಸಿನ ಶಿವಾನಂದ ಯೋಗಿಗಳು ಅಂತ ತಿಳ್ಕೊಂಡು ಈ ಕೆಲವೊಮ್ಮೆ ಜಪಾನ್ದೊಳಗೆ ಒಂದೂರು ಇಪ್ಪತ್ತಾರು ಒಂದೂರ ಇಪ್ಪತ್ತೈದು ಈ ಥರದ ವಯಸ್ಸಿನವರು ಇದ್ದಾರೆ ಅಂತಂದರೆ ಅದೇ ನಮಗೆ ಸ್ವಲ್ಪ ಗಾಬರಿ ಆಗುತ್ತೆ ಅವು ಇಷ್ಟು ವರ್ಷ ಬದುಕ್ಬೋದಾ ಅಂತ ಹೇಳ್ಕೊಂಡು ಆದರೆ ನೂರಾರು ವರ್ಷ ಅಲ್ಲ ಸಾವಿರಾರು ವರ್ಷ ಬದುಕಿದವರು ಇದ್ದಾರಾ ಅಂತಂದರೆ ಯಾರು ಒಪ್ತಾರೆ ಹೇಳಿ ಆದರೆ ನೀವು ಒಪ್ ಒಪ್ತಿರೋ ಇಲ್ಲೋ ಅದು ನನಗೆ ಬೇಕಾಗಿಲ್ಲ ಒಪ್ಪಿದ್ರೆ ಒಪ್ಪಿ ಬಿಟ್ಟರೆ ಬಿಡಿ ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ ನನಗೆ ಗೊತ್ತಿಲ್ಲ ಅದು ಆದರೆ ನನಗೆ ನಿಮ್ಮ ಮುಂದೆ ಕೆಲವೊಂದು ವಿಷಯಗಳನ್ನು ಐವತ್ತು ಅರವತ್ತು ಐವತ್ತು ವರ್ಷ ಐವತ್ತು ವರ್ಷಗಳ ಕಾಲ ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಕಾಲ ಯಾರ ಮುಂದೂ ಕೂಡ ಹೇಳದಂತ ಕೆಲವು ವಿಷಯಗಳನ್ನು ಮನಸ್ಸಿಲ್ಲದ ಮನಸ್ಸಿಂದನೂ ಕೂಡ ನಾನು ನಿಮಗೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ ದೀರ್ಘಾಯು ಹೇಗಾಗ್ತಾರೆ ಹ್ಮ್ ಸಾವಿರಾರು ವರ್ಷಗಳ ಕಾಲ ಹೇಗೆ ಬದುಕ್ತಾರೆ ಅಗಸ್ತ್ಯರು ವಿಶ್ವಾಮಿತ್ರರು ರಾವಣ ಮತ್ತು ಹೀಗೆ ಭೀಷ್ಮರು ಅಶ್ವತ್ಥಾಮ ಇವರೆಲ್ಲವೂ ಇವರೆಲ್ಲರೂ ಕೂಡ ಭಾಳ ವರ್ಷ ಬದುಕಿದ್ದಾರೆ ಇನ್ನೂ ಬದುಕಿದ್ದಾರೆ ಚಿರಂಜೀವಿ ಆಗಿದ್ದಾರೆ ಅಂತ ಹೇಳ್ತಾರೆ ಸೊ ಇದೆಲ್ಲ ಏನು ಅಂದಾಗ ನನ್ನ ಗುರುಗಳ ಗುರುಗಳೇ ಸುಮಾರು ಒಂಬತ್ನೂರ ನಾನು ಕಂಡಂತು ಒಂಬತ್ನೂರ ಎಂಬತ್ತೇಳು ವಯಸ್ಸಿನವರು ಇದ್ದಾರೆ ಈಗ ಇನ್ನೂ ಇದ್ದಾರೆ ಹಿಮಾಲಯದ ಒಂದು ಹೇಳೋದಿಲ್ಲ ಹೆಸರು ಹೇಳೋದಿಲ್ಲ ಯಾವ ಆಶ್ರಮ ಎಲ್ಲಿದೆ ಅಂತ ತಿಳ್ಕೊಂಡು ಸೊ ಆ ಹೆಸರು ಕೂಡ ಹೇಳೋದಿಲ್ಲ ಸೊ ಈ ಒಂಬತ್ತು ನೂರ ಎಪ್ಪತ್ತ ಎಂಬತ್ತೇಳು ವಯಸ್ಸಿನವರು ಹೇಗೆ ಆಗ್ಬೋದು ಅವ್ರಿಗೆ ಹೇಗೆ ಬರ್ತಾರೆ ಎಲ್ಲಿರ್ತಾರೆ ಏನು ಅವೆಲ್ಲವನ್ನ ಸ್ಟಡಿ ಮಾಡಿ ನಾನು ನನ್ನ ಸನ್ಯಾಸಿಯ ಮೂಲ ಅರಸುತ್ತ ಅನ್ನೋ ಪುಸ್ತಕದೊಳಗೆ ವಿಷದವಾಗಿ ನಾನು ಬರೆದಿದ್ದೀನಿ ನಾನು ಹೇಳಬೇಕಾದ ಇಷ್ಟೇ ಇದು ಎಲ್ಲರೂ ಮಾಡಬೇಕಾದಂಥ ದೀರ್ಘಾಯು ಅಂತ ನಾವು ಬರೀ ಬಾಯಿ ಮಾತಲ್ಲ ಹೇಳೋದು ಎಲ್ಲರೂ ಆಗಿ ಇರಬಹುದು ನಾವು ಆ್ಯಕ್ಚುಲಿ ಅದಕ್ಕೆ ಕಾರಣ ನಮ್ಮ ಮಾನಸಿಕ ಸ್ಥಿತಿ ಆನಂತರ ಆಹಾರದ ಮತ್ತು ನಮ್ಮ ಜೀವನ ಶೈಲಿ ಇದರ ಜೊತೆಗೆ ಯೌಗಿಕ ಸಾಧನ ಎಂಥ ಸಾಧನ ಒಂದು ಸ್ವಲ್ಪ ನಾನು ಕ್ಲೂ ಕೊಡ್ತಾ ಇದ್ದೀನಿ ನಿಮಗೆ ಅಷ್ಟೇ ಡಿಟೇಲ್ ಆಗಿ ನಾನು ಹೇಳ್ತಾ ಹೋಗ್ತಾ ಇಲ್ಲ ಇದು ಮುಂದೆ ನಿಮ್ಮ ಸಾಧನೆಗೆ ಬಿಟ್ಟದ್ದು ಊಹೆಗೆ ಬಿಟ್ಟದ್ದು ಅಥವಾ ಸ್ವಲ್ಪ ತಿಳುವಳಿಕೆ ಬಂದಾಗ ಅದನ್ನು ಇನ್ನಷ್ಟು ಅರಿವು ಅರಿವು ಮಾಡ್ಕೋಬೇಕು ತಿಳುವಳಿಕೆ ಮಾಡ್ಕೋಬೇಕು ಅಂದಾಗ ಅದನ್ನು ಆ ಕಡೆ ನಿಮ್ಮ ಸ್ವಲ್ಪ ಜಿಜ್ಞಾಸು ಬೆಳಿಲಿ ಅನ್ನೋ ಆಶೆಯಿಂದ ನಾನು ಕೆಲವೊಂದು ಮಾತುಗಳನ್ನ ಹೇಳ್ತಾ ಇದ್ದೀನಿ ಈ ನಾವು ಪೃಥ್ವಿಯ ಒಂದು ಅಂಶ ನಾವು ಹ್ಞೂ ಈ ಪೃಥ್ವಿ ಸದಾ ಗತಿಶೀಲ ಅವು ಮುನ್ನೂರ ಅರವತ್ತೈದು ದಿವಸಗಳಿಂದ ಕಾಲ ತನ್ನ ಸುತ್ತಲೂ ಪರಿಭ್ರಮಣ ಮಾಡ್ತಾ ಮಾಡ್ತಾ ಒಂದು ವರ್ಷಕ್ಕೊಮ್ಮೆ ಒಂದು ಸುತ್ತು ಹಾಕ್ತದೆ ಆ್ಯಕ್ಚುಲಿ ಹ್ಞೂ ಸೊ ಸದಾ ತಿರುಗ್ತಾನೆ ಇರ್ತದೆ ಅದು ಸೊಲ ಒಂದೇ ಒಂದು ಕ್ಷಣ ನಂತರ ಕೂಡ ಏನೋ ಅನಾಹುತ ನಡೆದು ಬಿಡ್ತದೆ ಸೊ ಗತಿಶೀಲವಾಗಿರ್ತಕ್ಕಂಥ ಈ ಪ್ರತಿಯೊ ಅಂಶ ಲಾಭದಂಥ ಈ ನಾವು ವ್ಯಕ್ತಿಗಳು ನಮ್ಮ ಮನಸ್ಸು ಕೂಡ ಅಷ್ಟೇ ಚಂಚಲ ಅದ ಯಾಕಂದರೆ ಆ ಸದಾ ಗತಿಶೀಲ ಪರಿಭ್ರಮಣ ಮಾಡ್ತಿರ್ತದೆ ಅದು ಒಂದು ಒಂದು ಸ್ಥಳಕ್ಕೆ ಒಂದು ಕಡೆ ನಿಲ್ಲೋದೇ ಇಲ್ಲ ಅಂತ ಮನಸ್ಸನ್ನು ಸದಾ ಗತಿಶೀಲವಾಗಿರ್ತಕ್ಕಂಥ ಸದಾ ಪರಿಭ್ರಮಣಗಳ ಒಳಗಾಗಿರ್ತಕ್ಕಂಥ ಮನಸ್ಸನ್ನು ಮೊದಲು ನಿಲ್ಲಿಸುವ ಫಸ್ಟ್ ಫೇಸ್ ಅದು ಎರಡನೇದು ಪ್ರಾಣಾಯಾಮದೊಳಗೆ ಕುಂಭಕದ ಇದನ್ನು ಏರಿಸ್ತಾ ಹೋಗಬೇಕು ಮತ್ತು ಈ ಎಷ್ಟು ದೀರ್ಘಾಯು ಆಗೋದು ಎಷ್ಟು ಸರಳದಪ್ಪ ಅಂತಂದ್ರೆ ನಾವು ಪೃಥ್ವಿ ಕೂಡ ಎಷ್ಟು ದಿವ್ಸ ಇರ್ತೀವಿ ಅಷ್ಟು ನಾವು ನಮಗೆ ವಯಸ್ಸಾಗ್ತಾ ಇರ್ತದೆ ಪೃಥ್ವಿ ಒಂದು ಗುರುತ್ವಾಕರ್ಷಣ ಶಕ್ತಿ ಅಂತದ್ದು ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಗುರುತ್ವಾಕರ್ಷಣ ಶಕ್ತಿಯನ್ನು ದಾಟಿ ನಾವು ಮೇಲೆ ಹೋದಾಗ ಅಲ್ಲಿ ಖಾಲಿ ಖಾಲಿ ಇರ್ತಕ್ಕಂಥ ಅಲ್ಲಿ ಆಕರ್ಷಣ ಶಕ್ತಿ ಇಲ್ಲ ಏನೂ ಗುರುತ್ವ ಶಕ್ತಿ ಇಲ್ಲ ಅಲ್ಲಿ ಹೋದಾಗ ಮಾತ್ರ ನಮ್ಮ ಕಾಲ ನಿಂತು ಬಿಡ್ತದೆ ಯೋಗಿಗಳು ಮಾಡೋದು ಇದನ್ನೇ ಅನೇಕ ಕ್ರಿಯೆಗಳನ್ನ ಮಾಡ್ತಾರೆ ಈ ದೇಹವನ್ನು ಒಂದು ಹಂತದೊಳಗೆ ಇಂತಿಷ್ಟೇ ಒಳಗೆ ಇಂತಿಷ್ಟೇ ಉಷ್ಣಾಂಶದೊಳಗೆ ಅವರು ಪ್ರಾಣಾಯಾಮದ ಮೂಲಕ ಧ್ಯಾನದ ಮೂಲಕ ಆಲೋಚನೆಯ ಮೂಲಕ ಸಂಕಲ್ಪದ ಮೂಲಕ ಮಾಡ್ಕೊತಾರೆ ಮಾಡಿಕೊಂಡು ತಮ್ಮ ಪ್ರಾಣ ಸ್ತಂಭನ ಕ್ರಿಯೆಯನ್ನು ಮಾಡ್ತಾರೆ ಇದು ನಾನು ಹೇಳಬೇಕಾಗಿರೋದು ಪ್ರಾಣ ಸ್ತಂಭನ ಕ್ರಿಯೆಯಿಂದ ಮಾತ್ರ ನಾವು ದೀರ್ಘಾಯುಗಳಾಗಬಹುದು ನೇರವಾಗಿ ವಿಷಯಕ್ಕೆ ಬರೋದಾದರೆ ಈ ಪ್ರಾಣ ಸ್ತಂಭನ ಅಂದರೆ ಏನಪ್ಪ ಪ್ರಾಣ ಅಂದರೆ ಏನಪ್ಪ ಸ್ತಂಭನ ಅಂದರೆ ಏನಪ್ಪ ಪ್ರಾಣವನ್ನು ನೆತ್ತಿಗೇರಿಸತಕ್ಕಂಥ ಕ್ರಿಯೆ ಅಂತ ಕುಂಭಕದ ಮೂಲಕ ಮುದ್ ಅನೇಕ ಮುದ್ರೆಗಳ ಮೂಲಕ ದೇಹದ ಉಷ್ಣಾಂಶವನ್ನು ಒಂದು ಹಂತಕ್ಕೆ ತಂದು ಆನಂತರ ನಮ್ಮ ಮನಸ್ಸನ್ನು ಆಲೋಚನೆಯಿಂದ ದೂರ ಇರಿಸಿ ಒಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಅಂತ ಹೇಳ್ತಾರೆ ಹ್ಞೂ ಕಂಪನ ಕಂಪನಗಳ ಆಧಾರಿತ ಆ ಕಂಪನಗಳಲ್ಲಿ ಚಕ್ರ ಚಕ್ರಗಳನ್ನ ಬೇಧಿಸಿಕೊಂಡು ಚಕ್ರ ಸಹಸ್ರಾರ ಚಕ್ರಕ್ಕೆ ಆ ಕಂಪನಗಳನ್ನು ಸ್ಥಿರೀಕರಣಗೊಳಿಸಿ ಇಂತಿಷ್ಟೇ ಬೇಕಂತದ ಅಲ್ಲಿ ಹ್ಞೂ ವೈಬ್ರೇಷನ್ಸ್ ಇಂತಿಷ್ಟೇ ಇರಬೇಕು ಅಂತ ಹಿಡ್ಕೊಂಡು ಅದನ್ನು ಕಲಿಸ್ತಕ್ಕಂಥ ಅನೇಕ ಯೋಗಿಗಳು ಅಲ್ಲಿದ್ದಾರೆ ಈ ನಮ್ಮ ದೇಹದ ಉಷ್ಣಾಂಶವನ್ನು ಕೂಡ ಹೆಂಗೆ ಕಂಟ್ರೋಲ್ ಬರಬೇಕು ಕುಂಭಕವನ್ನು ಎಷ್ಟು ಮಾಡಬೇಕು ಎಷ್ಟು ಮಾಡಬೇಕು ಎಲ್ಲ ಕಲಿಸ್ತಕ್ಕಂಥ ಒಂದು ಇದು ಇದೆ ಉಸಿರನ್ನು ಹೇಗೆ ಬಿಗಿದು ಇಟ್ಕೋಬೇಕು ಅದು ಕುಂಭಕ ಅಂದರೆ ಉಸಿರು ಬಿಗಿಡೋದಕ್ಕೂ ಟೆಕ್ನಿಕ್ ಅದ ಅಷ್ಟೇ ಎಷ್ಟು ಬಿಗಿ ಇಡ್ಕೋಬೇಕು ಈ ಥರದ ಅನೇಕ ಕ್ರಿಯೆಗಳನ್ನು ಅಲ್ಲಿ ಕಲಿಸಲಾಗುತ್ತೆ ಸೊ ಯಾವಾಗ ನಾವು ಈ ಕ್ರಿಯೆಗಳನ್ನು ಮಾಡ್ತಾ ಮಾಡ್ತಾ ಪ್ರಾಣವನ್ನು ಸ್ತಂಭನ ಅಂದರೆ ನಿಲ್ಲಿಸಿ ನೆತ್ತಿಗೇರಿಸಿದಾಗ ಅಲ್ಲೊಂದು ಕ್ರಿಯೆ ನಡೆಸುತ್ತದೆ ಪಟ್ಟನೆ ಉಸಿರಾಟದ ಕ್ರಿಯೆ ಯಾವಾಗ ಈ ಥರ ಶಿವೋಹಂ ಕ್ರಿಯೆಯನ್ನು ನಮ್ಮ ರವಿಶಂಕರ್ ಸೋಹಂ ಕ್ರಿಯೆ ನಾವು ಶಿವೋಹಂ ಅಂತ ನಾವು ಕಲಿಸ್ತಿದ್ದೀವಿ ಅದನ್ನೇ ಸ್ವಲ್ಪ ಮಾರ್ಪಾಡುಗೊಳಿಸಿ ರವಿಶಂಕರ್ ಗುರುಜಿ ಆಶ್ರಮದೊಳಗೆ ಶಿವೋ ಹಮ್ ಕ್ರಿಯೆ ಅಂತ ಮಾಡಿಸ್ತಾರೆ ಅಲ್ಲೂ ಕೂಡ ಕೆಲವೊಬ್ಬರು ಸ್ವಲ್ಪ ಸ್ವಲ್ಪ ಮಟ್ಟಿಗಿನ ಪ್ರಾರಂಭಿಕ ಅನುಭವವನ್ನು ಪಡೆದಿರ್ಬೋದು ಇಂಥ ಹಮ್ ಕ್ರಿಯೆಯನ್ನು ಮಾಡಿದಾಗ ಒಂದು ಒಂದು ಸ್ಥಿತಿಗೆ ನಾವು ಹೋಗ್ತೀವಿ ನಾವು ಒಂದು ಸ್ಥಿತಿಗೆ ಹೋದಾಗ ಅಲ್ಲಿ ಚಕ್ರಗಳ ಬೀದನ ಮಾಡಿ ಪ್ರಾಣವನ್ನು ನೆತ್ತಿಗೇರಿಸಿ ಪಟ್ಟನೆ ಒಂದು ಕ್ಷಣಕ್ಕೆ ಆ ಪ್ರಾಣವನ್ನು ನಮ್ಮ ಒಂದು ಆಸ್ಟ್ರಲ್ ಬಾಡಿ ಅಂತ ಹೇಳ್ತೀವಲ್ಲ ಆ ಥರದ ಒಂದು ಮೇಲಕ್ಕೆ ಮೇಲಕ್ಕೆ ಒಯ್ತಾರೆ ಮೇಲಕ್ಕೆ ಒಯ್ದಾಗ ಅದು ಪೃಥ್ವಿಯಿಂದ ಮೇಲ್ಪಟ್ಟು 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 ಅದೊಂದು ಲೋಕಕ್ಕೆ ಹೋಗ್ತದೆ ಸ್ವಲ್ಪ ಅದನ್ನು ಅದು ಸ್ವಲ್ಪ ಅನುಭವಿಸಿ ತಿಳ್ಕೋಬೇಕು ಅದನ್ನು ಆ್ಯಕ್ಚುಲಿ ಆವಾಗ ಅಲ್ಲಿ ಎಷ್ಟು ಕಾಲ ನೀವಿರ್ತೀರೋ ಅಷ್ಟು ನಿಮ್ಮ ಕಾಲ ಸ್ಟಾಪ್ ಆಗುತ್ತೆ ಈ ದೇಹವನ್ನು ಅದು ನಿಮ್ಮ ಒಳಗಿನ ಆಂತರಿಕ ಒಂದು ಆಸ್ಟ್ರಲ್ ಬಾಡಿ ಅಂತ ಹೇಳ್ತೀವಲ್ಲ ಇದಕ್ಕೆ ಇದು ಸ್ಥೂಲ ಇದು ಒಳಗಿಂದು ಸೂಕ್ಷ್ಮ ಅದಕ್ಕೆ ಇನ್ನೊಂದು ಒಳಗದೆ ಕಾರಣ ಈ ಕಾರಣ ಶರೀರವನ್ನು ಮೇಲಕ್ಕೆ ಒಯ್ತಾರೆ ಕಾರಣ ಶರೀರವನ್ನು ಮೇಲಕ್ಕೆ ಒಯ್ದಾಗ ನಿಮ್ಮ ಶರೀರ ಇಲ್ಲೇ ಇರ್ತದೆ ಅದು ನಿರ್ಜೀವವಾಗಿರ್ತದೆ ನೀವು ಈ ಕಾರಣ ಶರೀರದ ಮೂಲಕ ಇದನ್ನ ಬಿಟ್ಟಾಗ ನಿಮ್ಮ ಶರೀರ ನಿಮ್ಮ ಜೀವಕೋಶಗಳು ಯಾವ ನಿಮ್ಮ ಚರ್ಮ ನಿಮ್ಮ ಜೀವ ಸ್ಥಿತಿ ಹೇಗಿರ್ತದೋ ಹಾಗೇ ಇರ್ತದೆ ಮುಗೀತು ಅಲ್ಲಿಗೆ ನೀವು ಒಂದು ಮೊಬೈಲ್ನಿಂದ ಶೆಲ್ ತಗದಂಗೆ ಬ್ಯಾಟ್ರಿ ತಗದಂಗೆ ಮತ್ತು ಮೊಬೈಲ್ನಾಗ ಬ್ಯಾಟ್ರಿ ಹಾಕಿದಂಗೆ ಅಲ್ಲಿಂದ ಬಂದಾಗ ಹೀಗೆ ಇದೊಂದು ನನ್ನ ಟೆಕ್ನಿಕ್ ಇದಕ್ಕೆ ಪ್ರಾಸ್ ಪ್ರಾಣಸ್ತಂಭನ ಕ್ರಿಯಾಯೋಗ ಅಂತ ಹೇಳ್ತಾರೆ ಸೊ ಈ ಸ್ಥಿತಿ ಈ ಇದನ್ನೇ ನನ್ನ ಗುರುಗಳಾದಂಥ ಹೆಸರು ಹೇಳೋದಿಲ್ಲ ದಯವಿಟ್ಟು ನನ್ನ ಗುರುಗಳ ಗುರುಗಳಾದಂಥ ನನ್ನ ಗುರುಗಳು ಬೇಡ ಅವರ ಗುರುಗಳು ನನ್ನ ಗುರುಗಳ ಗುರುಗಳು ಬ್ರಹ್ಮರ್ಸಿ ತಿಳ್ಕೊಂಡು ದೇವರಾ ಬಾಬಾ ಅವರ ಗುರುಗಳು ಇನ್ನೊಬ್ಬ ಗುರುಗಳು ಆ ಆ ಗುರುಗಳೇ ಒಂಬತ್ತು ನೂರ ಎಂಬತ್ತೇಳು ವಯಸ್ಸಿನವರು ಅದು ನಾನು ಅವರ ಆಶ್ರಮದಲ್ಲಿ ಅವರ ಶಿಷ್ಯರ ಮೂಲಕ ಕೆಲವು ಕ್ರಿಯೆಗಳನ್ನು ಕಲಿಯುವಾಗ ಇದರ ಬಗೆಗೆ ಅವರು ಅನೇಕ ಉಲ್ಲೇಖಗಳನ್ನು ಕೊಟ್ಟರು ನನಗೆ ಕಲಿಸಿದರು ಬಟ್ ನಾನು ಆ ಕ್ರಿಯೆಯನ್ನು ಕಲಿಯೋದಕ್ಕೆ ಫೇಲ್ ಆದೆ ಬಟ್ ಅವಾಗ ನನಗೆ ಗೊತ್ತಾಗಿದ್ದಿಷ್ಟೇ ಈ ಪ್ರಾಣಸ್ತಂಭನ ಕ್ರಿಯೆಯಿಂದ ನಮ್ಮ ಆಯುರ್ಮಾನವನ್ನು ಹೆಚ್ಚು ಮಾಡಿಕೊಳ್ಳಬಹುದು ಎಂಬ ಸತ್ಯ ನನಗೆ ಗೊತ್ತಾಗಿದೆ ಸೊ ಅದು ಹೇಗೆ ಮಾಡಬೇಕು ಅನ್ನೋದು ಸ್ವಲ್ಪ ಅರ್ಧ ಬರ್ದು ಕಾಲಿತು ಯಾಕಂದರೆ ಅದನ್ನು ನಾನು ಆ ಕ್ರಿಯೆಯನ್ನು ಮಾಡಬೇಕಾದಾಗ ಪ್ರಾಣಸ್ತಂಭನ ಕ್ರಿಯೆಯನ್ನು ಮಾಡಬೇಕಾದಾಗ ನಾನು ಸ್ವಲ್ಪ ಅದು ನನ್ನ ದೌರ್ಭಾಗ್ಯವೋ ಏನೋ ಗೊತ್ತಿಲ್ಲ ಸ್ವಲ್ಪ ಅವಘಡ ಮಾಡಿಕೊಂಡೆ ನಾನು ಸೊ ನನ್ನ ಗುರುಗಳೆಲ್ಲರೂ ಬೈದರು ಅವರು ಯಾಕೆ ಈ ಥರ ಕಲಿಬೇಕಾಗಿತ್ತು ನೀಷ್ಟೇ ಹಿಂಗೆ ಇದ್ದು ಅಂದ್ಕೊಂಡು ಅವ್ರು ಕಲಿಸ್ತಿರಬೇಕಾದ್ರೆ ಅನೇಕ ವೈದ್ಯರುಗಳನ್ನ ಮತ್ತು ನಾವು ಇನ್ನಿಮೆಂಟಿ ವೃತ್ತಿ ಪತ್ರವನ್ನು ಬಡ್ಕೊಡ್ಬೇಕಾಗತ್ತೆ ಯಾಕಂದರೆ ಏನಾದರೂ ಅನಾಹುತ ಮಾಡಿಕೊಂಡು ನಾವು ಸತ್ಯ ಹೋಗಿಬಿಟ್ರೆ ಇರಲಿ ಅಂತ ತಿಳ್ಕೊಂಡು ವೃತ್ತಿಪತ್ರವನ್ನು ತೆಗೆದುಕೊಂಡಿರ್ತಾರೆ ಅಂಥ ಒಂದೊಂದು ಕ್ರಿಯೆಯೊಳಗೆ ನಾನು ಪಾಲ್ಗೊಂಡಿದ್ದೆ ಆನಂತರ ನಾನು ಬೇಗ ಯಾಕೋ ಆ ಸ್ಥಿತಿಯಿಂದ ಹೊರಗೆ ಬಂದೆ ಹೊರಗೆ ಬಂದಾಗ ನನಗೆ ಅನೇಕ ಸೈಡ್ ಇಫೆಕ್ಟ್ ದುಷ್ಪರಿಣಾಮಗಳಾಗಿಬಿಟ್ಟು ಮುಂದೆ ಎಷ್ಟೋ ಹೊತ್ತಿನ ಮೇಲೆ ಹೆಚ್ಚರಾಯಿತು ಆ ದೃಷ್ಟಿಯಿಂದ ನಾನು ಅರ್ಧ ಮರ್ದ ಕಲಿತೆ ಆದರೆ ಟೋಟಲಿ ಅದನ್ನು ನಾನು ಏನೇ ಕಲೀಲಿ ಬಿಡಲಿ ಆದರೆ ನನಗೆ ತಿಳಿದ ಸಂಗತಿಗಳನ್ನು ನಾನು ನಿಮ್ಮ ಮುಂದೆ ಇಷ್ಟಪಡ್ತಾ ಇದ್ದೀನಿ ಸೊ ಈ ಪ್ರಾಣಸ್ತಂಭನ ಕ್ರಿಯೆಯಿಂದ ನಾವು ಆಗಬಹುದಾಗಿದೆ ಇದನ್ನು ನಾನು ಕೆಲವೊಮ್ಮೆ ಕೆಲವೊಂದು ಗುರುಗಳ ಕಡೆಗೆ ನಾನು ಬಹುಶಃ ನೀವು ಯಾರಾದರೂ ಆಸಕ್ತಿಗೊಂಡಲ್ಲಿ ಈ ಕ್ರಿಯೆಯನ್ನು ಹೇಗೆ ಮಾಡೋದು ಅಂತ ಪ್ರಾಥಮಿಕ ಹಂತದ ವಿಧಾನಗಳನ್ನು ನಾವೇ ಕಲಿಸ್ಬೋದಾಗಿದೆ ಮುಂದಿನ ವಿಧಾನಗಳನ್ನು ಕಲೀಲಿಕ್ಕೆ ನಿಮ್ಗೆ ಬೇಕಾರೆ ನಾನು ಮಾರ್ಗದರ್ಶನ ಮಾಡಬಲ್ಲೆ ಹೀಗೆ ಇದೊಂದು ಯೋಗದೊಳಗೆ ಇರತಕ್ಕಂಥ ಒಂದು ಅದ್ಭುತವಾದ ಯಾರ್ಯಾರೂ ಮಾಡಲಾಗದ ಯಾರೂ ನಿಮಗೆ ತಿಳಿಸಲಾಗದ ಒಂದು ಅನೇಕ ಗುಹೆವಿದ್ದೊಳಗೆ ಈ ಪ್ರಾಣಸ್ತಂಭನ ಕ್ರಿಯೆಯು ಒಂದು ಕಾರಣ ಯೋಗವನ್ನು ದಯವಿಟ್ಟು ಕಲೀರಿ ಯೋಗದೊಳಗೆ ಆಸಕ್ತರಾಗಿ ಹೆಚ್ಚು ಕಾಲ ದೇವರು ಕೊಟ್ಟಂಥ ಈ ಬದುಕನ್ನು ಬದುಕಬೇಕು ಈ ಅದು ಕೆಟ್ಟಿರಲಿ ಒಳ್ಳೇದಿರಲಿ ನೋಡಬೇಕು ಅನುಭವಿಸಬೇಕು ಅನ್ನೋ ಇಷ್ಟ ಇದ್ದವರು ದೀರ್ಘಾಯುಗಳಾಗ್ಬೋದಾಗಿದೆ ಕೆಲವು ಮಂದಿ ಆತ್ಮಹತ್ಯೆ ಮಾಡ್ಕೊತಾರೆ ದೀರ್ಘಾಯುಗಳಾಗೋದು ಬಿಡಿ ಇರೋ ಜೀವನವೇ ಬಹಳ ದುಃಖಮಯ ಎಂದುಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಂದಿಗೆ ದೀರ್ಘಾಯು ಬಗ್ಗೆ ನಾನೇನು ಹೇಳಬೇಕು ಹೇಳಿ ಯಾಕಂದರೆ ಇವತ್ತು ನಮಗೆಲ್ಲರಿಗೂ ಏನು ಅನಿಸ್ತದೋ ಒಮ್ಮೆ ಬದುಕು ಎಷ್ಟು ದುಸ್ತಲಾಗಿದೀಪ ಅಂತಂದ್ರೆ ಸಾಯೋದಕ್ಕಿಂತ ಬದುಕಿಗೆ ಭಾಳ ಕಠಿಣ ಆಗೈತೆ ಆ್ಯಕ್ಚುಲಿ ಬದಕ್ಕೆ ಎಷ್ಟೋ ಜನ ಹೇಳ್ತಾರೆ ಸಾವು ಸಾವು ಎಲ್ಲ ಜೀವನಗಳಿಂದ ಮುಕ್ತಿ ಕೊಡ್ತದೆ ಎಲ್ಲ ಕ್ಲೇಷಗಳಿಂದ ಎಲ್ಲ ದುಃಖಗಳಿಂದ ಮುಕ್ತಿ ಕೊಡ್ತದಂತಾರೆ ಆದರೆ ಎಷ್ಟೋ ಜನ ಕಡಿಮೆ ಮಂದಿ ಸಾಯ್ಲಿಕ್ಕೆ ಇಷ್ಟಪಡ್ತಾರೆ ಆದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಒಂಬತ್ತು ಮಂದಿ ತೊಂಬತ್ತೊಂಬತ್ತು ಮಂದಿ ಏನೇ ಆಗಲಿ ಕಷ್ಟವೇ ಇರಲಿ ದುಃಖವೇ ಇರಲಿ ತೋ ಏನೋ ಸುಖವೇ ಇರಲಿ ಅದು ಹೆಂಗೆ ಇರಲಿ ಅದು ಬದುಕಬೇಕು ಅಂತಿಕೊಂಡು ಭಂಡ ಜೀವ ಇದು ಆ್ಯಕ್ಚುಲಿ ಬದುಕಬೇಕು ಅಂತಾರೆ ಹಾಗೆ ಬದುಕಬೇಕು ಹೆಚ್ಚು ಕಾಲ ಬದುಕಬೇಕು ಅನ್ನೋರು ನಾನು ಎಲ್ಲಿ ಫೇಲ್ ಆಗಿದ್ದೀನೋ ನೀವು ಅಲ್ಲೇ ಪಾಸ್ ಆಗುವರಂತೆ ಗೆದೆಯುವರಂತೆ ಯಾರಾದರೂ ಆಸಕ್ತಿ ಇದ್ದವರು ನೀವು ಸಂಪರ್ಕಿಸ್ಬೋದಾಗಿದೆ ಸೊ ಪ್ರಾಣಸ್ತಂಭನ ಕ್ರಿಯೆ ನೀವು ಕೇಳಿರಲಿಕ್ಕಿಲ್ಲ ಬಹುಶಃ ಸೊ ಅಂಥದ್ದೊಂದು ಅದ್ಭುತ ವಿದ್ಯೆ ನಮ್ಮ ನಡುವೆ ಅದ ಯೋಗದೊಳಗಂತೂ ಒಂದೊಂದು ಮಹತ್ವಪೂರ್ಣ ವಿದ್ಯೆ ಯೋಗಿಗಳು ಇದನ್ನು ಮಸ್ಟ್ ಮಸ್ಟ್ ಇನ್ ಶೂಡ್ ಇವರೇ ಅವ್ರು ಕಲಿತಾರೆ ಫಸ್ಟ್ ಹೀಗಾಗಿ ಈ ಜ್ಞಾನಗಂಜ ಮತ್ತು ಸ್ವರ್ಗ ಗಂಜ ಮತ್ತು ನಮ್ಮ ಶ್ಯಾಂಗ್ರೀಲಾ ಒಂದು ಶಂಬಾಲ ಅಂತ ನಾವು ಏನು ಆಶ್ರಮದ ಹೆಸರು ಕೇಳ್ತೀವಿ ಅಂತ ಇದು ಫೋರ್ ಫೋರ್ ಡಿ ಆಗೋದು ಅಂದರೆ ಇದು ಯಾರ ಕಣ್ಣಿಗೆ ಬೀಳ್ತಾ ಇಲ್ಲ ಇದು ನಾಲ್ಕನೇ ಆಯಾಮದೊಳಗೆ ಇರ್ತಕ್ಕಂಥ ಒಂದು ಆಶ್ರಮ ಇದು ಇದ್ರೂ ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ ನಮ್ಮ ಎದುರೆದರಿದ್ದೇ ಕೆಲ ಇರ್ತಕ್ಕಂಥ ಕೆಲವು ಜನ ಆ ಯೋಗಿಗಳು ಅದೃಶ್ಯ ಆಗೋದನ್ನು ನಾನು ಕಂಡಿದ್ದೀನಿ ಹ್ಞೂ ಸೊ ಅನೇಕ ಅನೇಕ ವಿದ್ಯೆಗಳನ್ನ ಕಲ್ತವ್ರನ್ನ ಇವೆಲ್ಲ ಮೆಸ್ಮರಿಸಮ್ ಅಂತವರೋ ಏನೋ ಅಥವಾ ಭಾನಾಮತಿ ಅಂತಾರೋ ಏನು ಏನು ಕೆಲವು ಎಂಥ ವಿದ್ಯೆಗಳು ಇದು ಯಾವ ಸರ್ಕಸ್ನ ಮಾಡ್ತಾರಲ್ಲ ಇದು ಸರ್ಕಸ್ ಅಲ್ಲ ಎಂಥದ್ದು ವಿದ್ಯೆಗಳನ್ನ ಅವ್ರು ಮಾಡ್ತಿರೋ ಅಂಥ ವಿದ್ಯೆಗಳನ್ನೋ ಅಂತ್ಕೊಂಡು ಕನ್ಫ್ಯೂಷನ್ ಆಗುವಷ್ಟು ವಿದ್ಯೆಗಳನ್ನು ಯೋಗಿಗಳು ಮಾಡಿ ತೋರಿಸ್ತಾರೆ ಬಟ್ ಅದನ್ನೆಲ್ಲ ಮಾಡಬೇಕಾಗಿಲ್ಲ ಒಂದು ಎಲ್ಲರೂ ಕಲೀಲೇಬೇಕಾದಂಥ ಒಂದು ವಿದ್ಯೆ ಅಂದರೆ ಪ್ರಾಣಸ್ತಂಭನ ವಿದ್ಯೆ ಅದ ಆ್ಯಕ್ಚುಲಿ ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ ಸಂಪರ್ಕಿಸಿ ಮಾರ್ಗದರ್ಶನ ಪಡಿಬೋದಾಗಿದೆ ನಿಮಗೆಲ್ಲರೂ ಒಳ್ಳೇದಾಗಲಿ ಸೊ ಅರವತ್ತೊಂದು ವರ್ಷಗಳಿಂದ ಈ ಯೋಗವನ್ನು ಕಲಿಸ್ತಾ ಇದ್ದೀನಿ ಕಲಿತಾ ಕಲಿತಾ ಕಲಿಸ್ತೆ ಅನೇಕ ವಿದ್ಯೆಗಳನ್ನ ಅತ್ಯಂತ ಅಪೂರ್ವ ಮತ್ತು ರಹಸ್ಯ ಗುಹ್ಯ ವಿದ್ಯೆಗಳನ್ನ ಕಲಿತಿದ್ದೀನಿ ಸೊ ಯಾರಿಗಾದರೂ ಕೆಲವು ತಂತ್ರಗಳನ್ನ ನನಗೆ ಕಲಸು ಈಗ ಅರವತ್ತೊಂದು ವರ್ಷ ಕಲಿಸಿ ಈಗ ತುಂಬ ನಾನು ನಿರಾಸಕ್ತಗೊಂಡಿದ್ದೇನೆ ಕಲಿಸಲಿಕ್ಕೆ ಮನಸ್ಸು ಬರ್ತಾ ಇಲ್ಲ ಆದಾಗ್ಯೂ ಸಹಿತ ಯಾರಿಗಾದರೂ ತುಂಬ ತುಂಬ ಆಸಕ್ತಿ ಇದ್ದಲ್ಲಿ ಒಂದು ಡೇರೆಕೆ ಸಮರ್ಪಣಾ ಭಾವದಿಂದ ಕಲಿಬೇಕು ಅಂತಕ್ಕಂಥ ಆಸಕ್ತಿ ಇದ್ದಲ್ಲಿ ಬಂದು ಕಲಿಬಹುದಾಗಿದೆ ಶ್ರೀ ಗುರುದೇವ್ ಶ್ರೀ ಗುರುದೇವ್ ಸುಖಿ ಭವ ಶ್ರೀಯೋಭವ ನಮಸ್ಕಾರ ಶರಣು